ಏನ್ರಿ ಅದು? ಏನ ನೋಡ್ತಾ ನಿಂತಿದ್ದೀರಿ?
ಏನ್ಲೇ ನೋಡನೆ? ಏಕೆ ನಾನೇ ನೋಡ್ತಾ ನಿಂತಿದ್ದನು?
ಅಲ್ಲ, ಆ ಭಾಗ್ಯನ ಮನೆ ಕಡೆಗೆ ನೋಡ್ತಾ ನಿಂತಿದ್ಯಲ್ಲ, ನಿಂಗೆ ಬುದ್ಧಿ ಇಲ್ಲ ನಿಂಗೆ?
ಏಯ್ ನಡಿ ಒಳಿಕೆ, ಬಾಯಿ ಮುಚ್ಕೊಂಡು ಏನು ಅಂತ ಮಾತಾಡಿಲೆ. ಅಲ್ಲ ಕರೆ, ನಾನೇ ಅಕ್ಕನ ಕಡೆಗೆ ನೋಡನೆ?
ನೀನ್ ನೋಡ್ದಾನೆ ಈ ಸಕಂಡ್ ನಾನು ನೋಡಿಲ್ಲ ಅನ್ಕೊಬಿಟ್ಟಿದ್ದ. ಅವ್ರ ಮನೆ ದಿಕ್ಲೆ ತಿರ್ಕೊಂಡು ನಿಂತಿದ್ದೆ. ಇನ್ನ ನಂಬಿ ಬಂದಿದ್ಕೆ ಒಳ್ಳೆ ಸರಿಯಾಗಾಯ್ತು.
ಏಯ್, ಏನು ತಲೆ ಕೆಟ್ಟೋಗಿದ್ದು ನಿನಗೆ? ನಾನಿಲ್ಲ ಅವ್ರ ಮನೆ ಕಡೆಗೆ ನೋಡ್ತಿದ್ದನು.
ಅಲ್ಲೇ ನೋಡ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಹಾ, ನನಗೂ ಗೊತ್ತು ನಿಮ್ಮ ಆಟಗಳೆಲ್ಲ ಚೆನ್ನಾಗಿ. ಬೆಳಗಕ್ಕೆ ಅಂತ ಬಟ್ಟೆ ಒಗೆಯಕ್ಕೆ ಅನ್ಕೊಂಡು ಈಚೆ ಬಂದು ಇಲ್ಲೇ ಈಚೆಲ್ಲ ಬಿಸಾಯ್ತಾ ಇರ್ತಾಳೆ. ನೀನು ನೋಡ್ತಾ ನೋಡ್ತಾ ನಿಂತ್ಕೊಳ್ಳೋದಲ್ವಾ?
ಏಯ್, ನಿಂಗೆ ತಲೆ ಕೆಟ್ಟೋಗದೆ, ನಾನೇ ನೋಡ್ತಾ ನಿಂತ್ಕೊಳ್ಳನೆ? ಹೆಂಗಾಡ್ತಾಳೆ ನೋಡಿಗ. ಈ ಸುಮ್ ಕುತ್ಕೋ, ಇಲ್ದೋದ್ರೆ ನಂಗೆ ಮಾತಾಡಕ್ ಹೋಗ್ಬಿಡ್ದು.
ನಿನ್ಗೆ ಹೇಳಲ್ಲ, ಅವಳಿಗೆ ಹೇಳ್ಬೇಕು, ಹೋಗಿಬೇಕು. ಯಾಕುಸ್ ಮಕ್ಕೆ ಸೂಪರ್ ಮುಂಡೆ ಕಂಡೋರ್ ಗಂಡ್ಸ್ಕೊಳ್ಳ ನಿಮ್ಗೆ ನೋಡೋದೇ ಜ್ಞಾನ ಅವಳಿಗೆ. ಹಾ, ಅವ್ಳ ಗಾಡ ಸತ್ತಗನಲ್ಲ, ಅದಕ್ಕೆ ನಿನ್ ನೋಡೋದು.
ಥೂ, ಎಲ್ಲಿ ಹಿಂಗೆ ಒಳ್ಳೆ ಸಣ್ಣ ಹೆಂಗೆ ಮಾತಾಡ್ತೀಯ ನೀನು? ಬುದ್ಧಿಲ್ಲ ನಿನಗೆ? ನಿಂತ್ಕೊಂಡ್ರು ತಪ್ಪು, ನಿಂತ್ಕೊಂಡ್ರು ತಪ್ಪು ಅಂದ್ರೆ ಹೆಂಗೆ ಜೀವನ ಮಾಡೋದು? ಅಲ್ಲ, ಕೋಳಿಗಳು ಮೇಯ್ತಿದ್ವಲ್ಲ, ಅದಕ್ಕೆ ನಾನು ಕೋಳಿಗೆ ಮೇವು ಹಾಕ್ಬಿಟ್ಟು ನೋಡ್ತಾ ನಿಂತ್ಕೊಂಡ್ರೆ ಅವಳು ನೋಡ್ಕೊಂಡು ನಿಂತಿದ್ದೀಯ ಅಂತ ಅಂತೀಯಲ್ಲ ನೀನು. ಸರಿ ನಿನ್ ಬುದ್ಧಿ ಕಲ್ತಿರೋದು?
ಇಲ್ಲ ಕಣಪ್ಪ, ಇಲ್ಲ, ನಾನ್ ಸರಿಯಾಗಿ ಬುದ್ಧಿ ಕಲ್ತಿಲ್ಲ, ನೀನೇ ಬುದ್ಧಿ ಕಲ್ತಿರೋನು. ಅದಕ್ಕೆ ಹೆಂಗ್ ನೋಡ್ತಾ ನಿಂತಿದ್ದೀಯನೋ ಅವಳನ್ನ. ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು ನೀನು.
ಏ, ನನ್ ವಾಪಸ್ಸು ಅಷ್ಟೇ ಮೇಲೆ ನೀನು ಏನು ನೀನು ಸರಿ ಮಾತು ಕಲ್ತಿರೋಳು ಹೇಳ್ತಂತಾನೆ ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು.
ಏನು ಏನು ಏ ಅಂದ್ರೆ?
ಏ, ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಸುಮ್ಮನೆ ಹೊಂಟೋಗವ ನೀನು. ನಿನ್ ಕುಟ್ ಜಗಳಾಡಕ್ ನಂಗೆ ಇಷ್ಟ ಇಲ್ಲ. ಪಾಪ ಅಕ್ಕ ನೋಡಿದ್ರೆ ನಮ್ಮ ಕಡೆ ತಿರುಗು ನೋಡಕ್ಕಿಲ್ಲ, ನಮ್ಮ ಕುಟ್ ಮಾತು ನೋಡಕ್ಕಿಲ್ಲ. ಅನ್ನ ಇವಾಗ ಹಂಗೆ ಮಾತಾಡ್ತೀಯಲ್ಲ, ನಿನ್ಗೆ ಗೊತ್ತಾಗಕ್ಕೆ ನಿನಗೆ?
ಕಣಪ್ಪ, ಹ್ಞೂ, ಅವಳೇ ಸತ್ವಂತೆ, ನಾನೇ ಗುರ್ಸಟ್ಟಿ.
ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ ನಿನಗೆ, ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಹೊಂಟೋಗ್ಬಿಡು ಸರಿ. ಓ, ಏನು ಒಳ್ಳೆ ತಲೆ ಚಿತ್ತ ಕೂತಾಳೆ ಇಲ್ಲಿ ನಿಂತ್ಕೊಬಿಟ್ಟು, ಸುಮ್ಮನೆ ಹೋಗು ಒಳ್ಳೆ ಮಾತಲ್ಲಿ.
ನಾನು ಬಾಯಿ ಮುಚ್ಚಿಸ್ಬಿಟ್ರೆ ಸತ್ಯ ಸುಳ್ಳಾಯ್ಕಿಲ್ಲ. ಪಟೇಲಪ್ಪನ ಮನೆ ತಾವು ಏನು ಅವಳು ಕೂಡ ಜಾಸ್ತಿ ಮಾತಾಡಿ ಅಂತ ನೀನು.
ಏಯ್, ಯಾರು ಹೇಳ್ದಾರ ನಿನಗೆ? ಯಾರು ಹೇಳ್ದಾರ ನಾನು ಅಕ್ಕನ ಕುಟ್ ಮಾತಾಡ್ತೀನಿ ಅಂದ್ಬಿಟ್ಟು? ನಮ್ಮ ಅಕ್ಕ ತಂಗಿರಂಗೆ ಕಲೆ ಸುಮ್ಮನೆ ಎಲ್ಲರನ್ನೂ ಒಂದೇ ದೃಷ್ಟಿ ನೋಡಕ್ಕೆ ನಾವೇನು ಮನ್ಸರಲ್ಲ ನಾವು? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು, ಎಲ್ಲರೂ ನಿನ್ನಂಗೆ ಅವ್ರು ಅನ್ಕೊಬಿಟ್ಟಿದೇನೋ.
ಅಂದ್ರೆ ನಾ ಸರಿ ಇಲ್ವಾ? ಕರಪ್ಪ, ನೀನ್ ನಂಬಿರೋದಕ್ಕೆ, ನೀನ್ ನಂಬಿ ಬಂದಿದ್ಕೆ ನಾನು ಸರಿ ಇಲ್ಲ ಬಿಡು, ನಾನು ಲೋಪರ್ ಕತೆ.
ಏ, ಸುಮ್ಮನೆ ನಂಗೆ ತಲೆಗೆಡಿಸ್ಬೇಡ ನೀನು. ಹೇಳ್ತಾವೆ ನಾನು ಅಕ್ಕನ ಸುದ್ದಿಗೆ ಹೋಗಿಲ್ಲ. ಅಕ್ಕನ ನಾನ್ಯಾಕೆ ನೋಡಕ್ ಹೋಗೋಣ? ಅಕ್ಕನ ನಾನ್ಯಾಕೆ ನೋಡಕ್ ಹೋಗೋನೆ? ಆ ಕೋಳಿ ಮೇಯ್ತಿದ್ವಲ್ಲ ಅಂತ ನೋಡ್ತಾ ನಿಂತಿದ್ರೆ ಆ ಅಕ್ಕ ನೋಡ್ತಿದ್ದೆ ಅಂದ್ಬಿಟ್ಟು ಯಾಕೆ ತುಂಬ ಜಗಳ ತೆಗ್ತಿದ್ಯಲ್ಲ ನೀನು? ಎಂತ ಹೇಳಿರ್ಬೇಕು ನೋಡು ಮತ್ತೆ.
ನನ್ಗೆ ಗೊತ್ತು, ನೀನು ನಿನ್ ಬುದ್ಧಿ ಎಲ್ಲ ಗೊತ್ತಿಲ್ವಾ? ನಿನ್ ಬುದ್ಧಿ ನಂಗೆ ಚೆನ್ನಾಗಿ ಗೊತ್ತು ಕತ್ತು ಹೋಗು. ನನಗೆ ಮೋಸ ಮಾಡಕ್ ನಿಂತಿದ್ದಿ ಕತೆ, ನನಗೆ ಅನ್ಯಾಯ ಮಾಡಕ್ ನಿಂತಿದ್ದಿ ಕಣ.
ಓ, ಎಲ್ಲೋ ತಲೆ ತಿರುಗ್ತಿರ್ಬೇಕು, ಅತ್ತೆ ಹೆಂಗೆ ಆಡ್ತಿದ್ದೀನಿ ನೀನು?
ಹ್ಞೂ, ತಲೆ ತಿರ್ಗ್ಬೋದು ನನಗೆ.
ಲೇ, ಹೋಗು, ಒಳ್ಳೆ ಮಾತಾಡಿ ಒಳಿಕೆ ನೀನು. ಏನು ನೀನೇ ಸರಿ ಮಾತ್ಕೊಳ್ತಿರೋಳು? ಏಯ್.
ಏನು ಏನು ಅಂತ ಕಳ್ಳನ್ ಮನ್ಸು ಉಳ್ಳುಳಿಗೆ ಏನಾಗ ಆಗ್ತಿದ್ದೀರಲ್ಲ? ಕುಂಬ್ಳಕಂಡ್ ಕಳ್ಳ ಅಂದ್ರೆ ಯಾಕೆ ಹೆಗ್ಲ ಮುಟ್ ನೋಡ್ಕೊಂಡು ತಪ್ಪು ಮಾಡಿಲ್ಲ ಅಂದ್ರೆ ನೀನ್ ಯಾಕೆಂದ್ರೆ ಕತೆ ಇದೆ.
ಹ್ಞೂ, ಎದ್ಕೊಂಡು ಇರ್ತೇವೆ ನಿನಗೆ. ಸುಮ್ಮನೆ ಒಳ್ಳೆ ಮಾತಲ್ಲಿ ಹೋಗು, ಇಲ್ಲಾಂದ್ರೆ ಮಾತ್ರ.
ಏನು ಏನು ಅಂತ ನನಗೆ ಮಾಡ್ತೀಯ ನೀನು?
ಓಲೆ ಓಲೆ ಒಳಿಕೆ, ಬಾಯಿ ಮುಚ್ಕೊಂಡು. ಇಲ್ದೋದೆಲ್ಲ ಬೊಗಳ್ಬಿಟ್ರೆ ಇಲ್ಲಿ ಕೇಳೋರು ಯಾರು ಇಲ್ಲ ಕತೆ. ಓ, ಹೇಳ್ತಾವ್ ನೀವು ಅಕ್ಕ ಪಾಪ ನೋಡಿದ್ರೆ ನಮ್ಮ ಅಕ್ಕ ತಂಗಿರ್ಗಿಂತ ಹೆಚ್ಚಾಗಿ ಅಣ್ಣ ಅಣ್ಣ ಅಂತ ಬಾಯಿ ತುಂಬ ಮಾತಾಡ್ತದೆ. ನಿನ್ಗೇನು ಬಂದಿರೋದು ಕೇಳು, ಎಲ್ಲರೂ ನಿನ್ನಗೆ ಇದ್ದಾರಾ? ಓ, ನಿಮ್ಮದೇ ಗಿರ ಕೊಡಕ್ಕಿಲ್ಲ. ಅವಳನ್ನ ಯಾಕೆ ನೋಡಕ್ ಹೋಗೋಣ ಅಕ್ಕನ ನಾನು? ಮಾತಿದ್ರು ಸಾಕು, ಅವಳು ನೋಡ್ತಾ ನಿಂತಿದ್ದೀನಿ ನೋಡ್ತಾ ನಿಂತಿದ್ದೀನಿ ಅಂತ ಉಣ್ಣ ಕೊಡಕ್ಕೆ, ತಿನ್ನ ಕೊಡಕ್ಕಿಲ್ಲ, ಮನೆಗೆ ಬರಕ್ ಕೊಡಕ್ಕಿಲ್ಲ. ವಟ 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 ಅಂದ್ಬಿಟ್ಟು ಜೀವ ತೆಗೆದೆಯಾ. ಹಿಂಗಾದ್ರೆ ಮನ್ಸೂರ್ಗೆ ನಿಮ್ಮದೇ ಸಿಕ್ಕದ ನಿನ್ಗೆ ಗೊತ್ತಾಗತ್ತೆ ನಿನಗೆ?
ನನಗೆ ಮಾಡ್ತೀಯ ನಿನ್ ಬಾಯಲ್ಲಿ ಬಿಟ್ಟಾಕ ನಿನ್ನ ನಂಬಿ ಬಂದಿದ್ಕೆ ಇವತ್ತು ನಿನ್ನಿಂದ ಊರೊಳಗಿನ ಬಯಸ್ಕಾರ ಹಾಕ ಬಂದೀವ್ನಿ. ಆದ್ರೂ ನಿನ್ ಬುದ್ಧಿ ನೋಡಿ ಕಲ್ ತೋರ್ಸ್ಬಿಟ್ಟಲ್ಲ ನಿನ್ ಬುದ್ಧಿಯ. ನಿನ್ ನಂಬ್ ಬಂದಿದ್ಕೆ ಒಳ್ಳೆ ಬಹುಮಾನನೇ ಕೊಟ್ಟಕಂದ್ಬಿಡು.
ಏನು ಏನು ಅಂತ ನಾನುವೇ ಊರು ಬಿಟ್ಟೆ ಬಂದಿರೋದು. ನಮ್ಮ ಅವ್ವ ಅಪ್ಪನ ಇರೋ ಮಗ ನಾನು ಅಚ್ಚುಕಟ್ಟಾಗಿ ನೋಡ್ಕೋಬೇಕಾಗಿರೋನು. ಇವತ್ತು ಈ ಪರಿಸ್ಥಿತಿಗೆ ಬಂದೀನಿ ಅಂದ್ರೆ ನೀನೇ ಕಾರಣ, ನಿನ್ನಿಂದನೇ ಇಷ್ಟೆಲ್ಲ ಆಗಿದ್ದು.
ಕರಪ್ಪ, ನನ್ನಿಂದ ಇಷ್ಟೆಲ್ಲ ಆಗಿದ್ದು, ನೀನೇನು ಮಾಡಿದ್ದಿಲ್ಲ. ಸುಮ್ಮನಿರೋಲ್ ಬಂದ್ಬಿಟ್ಟು ಬಂದ್ಬಿಟ್ಟು ನನ್ನ ಜೀವ ತೆಗೆದ್ಬಿಟ್ಟು ಇವತ್ತು ನನ್ನ ಜೀವನ ಯಾರು ಮಾಡ್ಬಿಟ್ಟೆ. ಈಗ ಹೊಡಿತಾ ಇದೀಯಾ? ಉದ್ದಾರ ಹಾಕಿಲ್ಲ ನೀನು.
ಓ ಆಯ್ತಾ ಆಯ್ತು ಬಿಡು, ಆಯ್ತು ಮುಚ್ಕೊಂಡು ಒಳಗೆ ಹೋಗು, ಹೋಗಿ ಕೆಲಸ ಮಾಡಕು. ಈಚೆ ನಿಂತ್ಕೊಂಡು ಕುಣಿ ಬಿಡ.
ಹ್ಞೂ, ಕುಣಿತೀನಿ ಕುಣಿತೀನಿ ನಾನು.
ಥು, ಏನು ಮನೆಗೆ ಬರಕ್ಕೆ ನಿಮ್ದಿಲ್ಲ, ಬರೀ ವಟ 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 ಅನ್ನೋದೇ.
ಥೂ, ನಿನ್ ಬಾಯಲ್ಲಿ ಮುಣ್ಣಾಕ ಮುಂಡೆ ಮಗನೇ. ಥೂ, ನಿನ್ ಬಾಯಲ್ಲಿ ಮುಣ್ಣಾಕ ನೀನು ಬರ್ಬಾರ್ ಬಂದೋಗ. ಕಂಡೋರ್ ಗಂಡನ ಮೇಲೆ ಯಾಕನೆ ಕಂಡು ನಿನ್ಗೆ? ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ, ಇವತ್ತು ನಿನ್ನಿಂದ ಹೊಡ್ಸ್ಕೊಂಡಲ್ಲೇ ನಾನು. ನಿನ್ ಬಾಯಲ್ಲಿ ಮುಣ್ಣಾಕ ಕಿತ್ತೋದ್ ಮುಂಡೆ, ಕಿತ್ತೋದ್ ಗುರ್ಸಟಿ, ಉದ್ದಾರ ಹಾಕಿಲ್ಲ ಕಣೆ, ಯಾಕೆ ಹೋಯ್ತಿದ್ದೀನಿ ನೀನು?
ಅಲ್ಲ, ನಿನ್ಗೇನು ಬಂದಿರೋದು ಕೇಳು ಅಂತ ನಿನ್ಗೆ ನನ್ನ ಯಾಕೆ ನೋಡ್ಕೊಂಡ್ ಬೈತಿದ್ದೀನಿ ನೀನು?
ಅಲ್ಲ, ಎಷ್ಟು ದಿವಸ ಹಾಕೊಂಡು ಕೂತಿದ್ದೆ ಮನೆ ಹಾಳು ಮಾಡಕ್ಕೆ ನೀನು?
ಯಾಕೆ ನಿನ್ ತಲೆ ಕೆಟ್ಟೋಗಿದೆ ನಿನ್ಗೆ? ಮಾರ್ಕೆಟ್ ಗುರ್ಸಟಿ ನಾನೇನು ಮಾಡ್ದೆ ನಿನ್ಗೆ? ಅಲ್ಲ, ನಿನ್ಗೇನು ಮಾಡಿದೆ ನಾನು? ನಿನ್ನ ಆದಿ ಬಂದಿದ್ದಾನ, ನಿನ್ನ ಸುದ್ದಿ ಬಂದಿದ್ದಾನ, ನಿನ್ನ ಯಾತಗಾರ ಬಂದಿದ್ದಾನ ನಾನು? ನಿಮ್ಮ ಮನೆ ತಗ ಬಂದಾನು ಯಾಕಂಗೆ ಮಾತಾಡಿ ನೀನು? ನಮ್ಮ ಮನೆ ಕಡೆಗೆ ನೋಡ್ಕೊ ಬೈತಿದ್ಯಲ್ಲ, ನನಗೆ ಬೈತೀನಿ ಅಂತೀಯಲ್ಲ, ಯಾಕೆ ಬೋದಿನಿ ನನಗೆ? ಯಾಕೆ ಬೋದಿನಿ ಹೇಳು?
ಉಂಕಣೆ, ನಾನು ಹಂಗೆ ಕಣ್ಣೆ ಬೈಯೋದು ಏನೇ ಈಗ? ಲೋಪರ್ ಮುಂಡೆ, ನನ್ನ ಗಂಡನ ಒಳ ಹಾಕಬಿಟ್ಟಿದೀಯಾ? ನನ್ನ ಗಂಡನ್ ಮಾಡ್ಕೊಂಡಿದೀಯ ನೀನು? ನನ್ನ ಗಂಡ ನಿನ್ನ ಯಾಕೆ ನಾನು ನೋಡ್ತಾ ನಿಂತ್ಕೊಂಡನು? ಆ ನೀನ್ ಯಾಕೆ ನನ್ನ ಗಂಡನ ಮುಂಗಂಡ ನುಲ್ದಿಯೇ?
ಬೇಡ ನೋಡು, ಒಳ್ಳೆ ಮಾತಾಡ ಹೇಳ್ತಾವ್ನಿ. ಓ, ನೀನು ಸುಮಾರಾಗಿ ಮಾತಾಡೋದು ಕಲ್ತಿದೀಯೇ, ಏನು ಅನ್ಕೊಬಿಟ್ಟಿದ್ದೀನಿ ನೀನು? ನಿನ್ ತಲೆ ಕೆಟ್ಟೋಗಿದೆ ನಿನ್ಗೆ? ತಲೆ ಕೆಟ್ಟೋಗಿರೋದು ಹೇಳು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನಿನ್ನ. ಅಲ್ಲ, ಇವಳಿಗೇನು ಕೇರ್ ಬಂದಿರೋದು ಹಿಂಗೆ ಹಿಂಗೆ ಮಾತಾಡ್ತಾ ಕೂತಾವಳ. ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ ವಸಿನ ಯಾವ ಬುದ್ಧಿ ಕಲಿಯೋ, ನಿನ್ ಹೆಕ್ತಿಗೆ ಬೆಂಕಿ ಇಕ್ಕ. ನಮ್ನೇನು ನಮ್ಮ ಪಡ ನಾವು ಮನೆ ತಾಯಿವಿ, ನನ್ಗೆ ನಂಗೆ ಬೋದಿ ನಿನ್ನ ನೋಡ್ಕೊಂಡು ನೀನು? ನಾನೇನೇ ಮಾಡಿದನು? ನಿನ್ ಸುದ್ದಿ ಬಂದಿದ್ದಾನ, ನಿನ್ನ ಆದಿ ಬಂದಿದ್ದಾನು, ನಿನ್ಗೇನು ಕೇರ್ ಬಂದಿರೋದು?
ಏ ಓಣೆನೆ, ನಿನ್ ಕಂಡಿನ ಕತೆ ಅತ್ಕಾಗಿರೋದಕ್ಕೆ ನನ್ನ ಗಂಡನ ಒಳ ಹಾಕೊಂಡಿರೋದು ನೀನು.
ಒಳ್ಳೆ ಮಾತಾಡ ಹೇಳ್ತಾವ ನಿನ್ಗೆ ಗುರ್ಸಟ್ಟಿ ನಿನ್ನ. ಏನೋ ಸುದ್ದಿಗೆ ಬಂದ್ಬಿಟ್ರು ನಾನು ಸುಮ್ಕೆ ನಿನ್ಗೆ.
ಏನೇ ಮಾಡಿ ಏನ್ ಮಾಡಿ ಅಂತ ನನ್ನ ಗಂಡ ಯಾಕೆ ನಿನ್ನ ನೋಡ್ತಾ ನಿಂತ್ಕೊಂಡನು? ನೀನ್ ಯಾಕೆ ನನ್ನ ಗಂಡನ ಕಂಡು ನುಲ್ದಿಯೇ? ಯಾಕೆ ನಾನು ನುಲ್ದಿ ನೀನ್ ಲೋಪರ್ ಮುಂಡೆ ನೀನು? ನಿನ್ನಿಂದ ನಮ್ಮ ಜೀವನನೇ ಹಾಳಾಯ್ತಾ ಕೂತದಲ್ಲ ಗುರ್ಸಟಿ. ಏನೇ ಕೆಲಸ ನಿನ್ಗೆ? ನನ್ನ ಗಂಡ ಮನೇಲಿ ಬಂದ್ರೆ ಸಾಕು ಈಚೆ ಬಂದು ಕೂತ್ಕತಿಯಲ್ಲ ನಿನ್ನ ನೋಡ್ಲಿ ಅನ್ಬಿಟ್ಟು.
ಬೇಡ ನೋಡು, ಸರಿಯಾದ ಕೆಲಸ ಮಾಡ್ತೀನಿ. ನಾನ್ಯಾಕೆ ಬರೋನಿ ನಿನ್ ಗಂಡ ನೋಡ್ಲಿ ಅಂದ್ಬಿಟ್ಟು? ಆ ನಾನ್ಯಾಕೆ ಬರಾನೆ? ಓ, ಅವಳೆ ಹೆಂಗ್ ಮಾತಾಡ್ತಾಳ ನೋಡಿ ಈಗ.
ಹೆಂಗ್ ಮಾತಾಡ್ತಿದ್ದಾನು, ಹೆಂಗ್ ಮಾತಾಡ್ತಿದ್ದಾನು ಅಂತ.
ಏನಂಗ್ ಮಾತಾಡ್ತಾ ಇದೀ ನೀನು? ನೀನೇ ಸರಿ ಮಾತ್ಕಲ್ತಿರೋಳು, ನೀನೇ ಸರಿಯಾ? ಏನ್ ಅನ್ಕೊಂಡಿದ್ದೀನಿ ನೀನು? ಹಾ, ನಿನ್ನಂಗೆ ಕಟ್ಕೊಂಡು ಗಂಡನ್ಗೆ ಮೋಸ ಮಾಡ್ಬಿಟ್ಟು ಅನ್ಯಾಯ ಮಾಡ್ಬಿಟ್ಟು ನಾನೇನು ಬಂದಿಲ್ಲ ಕಣವ ಇನ್ನೊಬ್ಬನ್ ಕಟ್ಕೊಂಡು. ನಾನು ನನ್ನ ಗಂಡ ಸತ್ತೋಗಿದ್ರುವೆ ಮಾನವಾಗಿ ಬದುಕ್ತೇವೆ ನಾನು.
ಅಯ್ಯ ಓಣೆನೆ, ನಿಮ್ಮ ಮನಗ್ ಬೆಂಕಿ ಇಕ್ಕ ಹಂಗಾಗಿರತ್ತೆ ಕತೆ. ಕೆಲ್ಸಕ್ಕೆ ಹೋಗ್ತಾವ ನನ್ನ ಗಂಡನ ಒಳ ಹಾಕೊಂಡಿರೋದು. ನನ್ನ ಗಂಡ ಯಾವತ್ತು ಹೊಡಿದ ಇವತ್ತು ಹೊಡ್ದ ಅಂದ್ರೆ ನಿನ್ ಯಾಕನೆ ನೋಡ್ತಾ ನಿಂತ್ಕೊಂಡನು, ನೀನ್ ಯಾಕನೆ ನುಲಿತಾ ನಿಂತ್ಕೊಂಡು ನನ್ನ ಗಂಡ ಬಂದ್ರೆ ಏನೇ ಕೆಲಸ ನಿನ್ಗೆ? ಯಾಕನೆ ಈಚೆಗೆ ಏನು ಇಲ್ದವ್ರು ಹುಡಿಕೊಂಡ್ ಹುಡಿಕೊಂಡ್ ಕೆಲಸ ಮಾಡಂಗ್ ಬತ್ತಿಯಲ್ಲ ನೀನು?
ನೇ, ನಿನ್ ಗಂಡನ ನೀನು ಕೌಚಾಕೊ ನೀನು. ಅಲ್ಲ, ನಿನ್ ಗಂಡನ ನಾನೇ ಮಾಡ್ಕೊಳಕ್ ಹೋಗೋಣ, ನನ್ನ ಅಣ್ಣನ ಮಕನೇ ನೋಡಕ್ಕಿಲ್ಲ. ನಿನ್ಗೇನು ಹುಚ್ಚು ಬಂದಿದೆ ನಿನ್ಗೆ? ಅಲ್ಲ, ನಮ್ಮನೆ ಪಕ್ಕಲ ನಾನು ಕೆಲಸ ಮಾಡಕ್ ಬಿಡಕ್ಕಿಲ್ವಲ್ಲ ಮುಂದೆ ಇವಳಿಗೇನು ಬಂದಿರೋ ಕೇಳು. ಓ, ನಾ ಸುಮ್ಮನೆ ಅಂತವ ಸೊರೆಗೆ ಹೇಳ್ಬಿಡ್ತೀನಿ ನನ್ನ ಹತ್ರ. ನನಗೂ ನೋಡಿ ನೋಡಿ ಸಾಕಾಗದ ನೀನು ಅವತಾರವ. ಓ, ಹೆಂಗ್ ಮಾತಾಡ್ತಾಳ ನೋಡು. ಏ ಹೋಗೋಗು, ನಿನ್ನಂಗೆ ಬುದ್ಧಿ ಕಲ್ತಿಲ್ಲ ಕತೆ. ಕಟ್ಕೊಂಡಿರೋ ಗಂಡನ್ ಬಿಟ್ಟು ಓಡ್ ಬಂದಿರೋಳು ನೀನು. ನೀನೇನು ಮಾತಾಡಿ ನನಗೆ?
ಇನ್ನೊಂದ್ಸತಿ ನಾನು ಸುದ್ದಿ ಏನಾದ್ರು ಮಾತಾಡೋದು ಮಾತ್ರ ನಾ ಸುಮ್ಕೆ ನಿನಗೆ. ಓ, ನಾ ಸುದ್ದಿದ್ದಕ್ಕೆ ಬಂದ್ರು ಮಾತ್ರ ಸರಿಯಾದ ಕೆಲಸನೇ ಮಾಡೋದು.
ಏನೇ ಮಾಡಿ ಏನ್ ಮಾಡಿ ರಾಜರಷ್ಟು ಹಿಡ್ದಿರೋದಕ್ಕೆ ಕಣೆ. ಏನೇ ನಿನ್ಗೆ ಕೆಲಸ? ಹಾ, ಈ ಚಲೆ ಏನ್ ಕೆಲಸ ನಿನ್ಗೆ? ಎಷ್ಟೊತ್ತಿನಾಗ ಈ ಚಲೆ ಇರ್ತೀಯಲ್ಲ ನಿನ್ ಗಂಡ ಕಂಡ್ಬಿಟ್ಟು. ಆ ಪಟೇಲಪ್ಪನ ಮನೆ ತಾವು ಮಾತಾಡಿ ಅಂತ ನನ್ ಗಂಡ ಕೊಟ್ಟೆ. ಯಾಕನೆ ಮಾತಾಡಿ ನೀನು? ಯಾಕೆ ಮಾತಾಡ್ಬೇಕು ನನ್ ಗಂಡ ಕೊಟ್ಟೆ ಅಂತ?
ಕೆಲ್ಸಕ್ಕೆ ಗೊತ್ತಾವು ಒಬ್ರು ಕೂಟ್ ಮಾತಾಡ್ದನ್ ಕತಾಡ್ದನ್ ಇರಕಾಕಿಲ್ಲ ನೀನು ಹೋಗಿ ಕೆಲ್ಸಕ್ಕೆ ಹೋಗಿ ನೋಡು, ಗೊತ್ತಾಯ್ತದೆ. ಓ, ಏನೋ ನಮ್ಮ ಅಂದಿರೋ ಅಂತ ಮಾತಾಡ್ತೀವಪ್ಪ. ನೀನು ಚೆಂಗ್ಳು ಬಿದ್ದೋಗಿದ್ನ, ನಿನಗೆ ಕಟ್ಕೊಂಡಿರೋ ಗಂಡನ ಮೋಸ ಮಾಡ್ಬಿಟ್ಟು ಇನ್ನೊಬ್ಬನ ಕಟ್ಕೊ ಬಂದಿದ್ದ ನಾನು ನಿನ್ ಕೈ ಹೇಳ್ಸ್ಕೊಳಕ್ಕೆ.
ನೇ ನೋಡ್ಕಣೆ, ರಾಜರಷ್ಟು ಹಿಡಿದ್ಬಿಟ್ಟು ನಿನ್ಗೆ ಅಮ್ಮೇಲೆ ಕಣ್ಣೆ ಇರೋದು. ಈಗೇನ್ ಕಂಡಿದ್ದೀನಿ, ಈಗೇನ್ ಕಂಡಿದೀಯೇ? ಆ ಏನ್ ಕಂಡ ಮುಳ್ಳಿ ಹೆಂಗ್ ಆಗ್ತದಲ್ವಾ? ರಾಜರಷ್ಟು ಹಿಡಿತೀನಿ, ಹಿಡಿದ್ಬಿಟ್ಟು ಮಾತಾಡ್ತೀನಿ ಕಣ್ಣೆ. ನಿನ್ ಮೇಲೆ ನನ್ನ ಗಂಡನ ಮೇಲೆ ನನಗೆ ಭಾಳ ಅನುಮಾನ ಅದೇ. ಅದನ್ನ ನೋಡ್ಕಣೆ, ಒಂದಲ್ಲ ಒಂದು ಸಿಕ್ಕಾಕಳ್ನೇಬೇಕು. ಆ ಉಪ್ಪು ತಿನ್ನೋರು ನೀರು ಕುಡಿನೇಬೇಕು, ತಪ್ಪು ಮಾಡೋರು ಸಿಗಾಕಳ್ನೇಬೇಕು. ಸಿಗಾಕತ್ತಿಯಲ್ಲ, ಆಗ ನಿನ್ಗೆ ಸರಿಯಾದ ಕೆಲಸ ಮಾಡೋದು ನಿನ್ಗೆ. ಏನ್ ಸುಮ್ಮನೆ ಬಿಡ್ತೀನಿ ಅನ್ಕೊಬಿಟ್ಟಿದೀಯಾ? ಓ, ನನ್ನ ಗಂಡನ ಕೂಟೆ ಗುಳಿತಾಳೆ ಹಂಗೆ ಮಾಡಕ್ಕೆ ಕೆಲಸ ಇದ್ದೋದೊಳಗೆ ಅದೇ.
ನೇ ರಾಜರಷ್ಟು ಇಟ್ಕೊ ಮಾತಾಡ. ನೀನು ಇಲ್ದೋದೆಲ್ಲ ಯಾಕೆ ಬೊಗಳಿ ನೀನು? ನಿನ್ನ ಮನೆ ಹಾಳು ಬಿದ್ದೋಗ, ನೀನು ಯಾಕೆ ಕುಟ್ಟೋಗ, ನಿನ್ ಬುರ್ಬರ್ ಬಂದೋಗ, ಕೇಡ್ಗಲ್ದ ಮುಂಡೆ ನ್ಯಾಯ ಬುದ್ಧಿ ಕಲಿ ನೀನು. ಅಲ್ಲ, ನನ್ನ ಕಷ್ಟ ನನಗೆ ಗೊತ್ತು. ಅಯ್ಯೋ, ಮುಗಿನ ಸಾಕ್ಬೇಕಲ್ಲಪ್ಪ, ಹೆಂಗಪ್ಪ ಏನಪ್ಪ ಅಂತ ನನ್ನ ಕಷ್ಟ ನನಗೆ, ನಿನ್ಗೇನು ಬಂದಿರೋದು ಕೇಳು. ನೀನು ಬುದ್ಧಿನೇ ಕಲ್ತಿದ್ದ ನಾನು. ಓ, ಅಲ್ಲ ಕಣೆ, ನಮ್ಮ ಮನೆ ಮುಂದಕ್ಕೆ ಬಂದ್ಬಿಟ್ಟು ನೀವು ಸೇರ್ಕೊಬಿಟ್ಟು ನಮ್ಗೆ ಹೊಟ್ಟೆ ಉರ್ಸ್ತೀರಲ್ನೇ. ಇವು ನೀನು ಗಂಡವನೇ, ನೀನು ಇದು ಅನ್ಬಿಟ್ಟು ನಾನು ಒಳಗೆ ಹೋಗ್ಕೊಂಡು ಕುತ್ಕೊಂಡ್ರೆ ನಮ್ಮ ಮನೆ ಭಂಗ ಮಾಡೋದು ಹೆಂಗೆ ನಾನು? ನಮ್ಮ ಮನೆ ಭಂಗ ಮಾಡ್ಕೊಳ್ಳೋದು ಬೇಡವ ನಾನು? ಒಳ್ಳೆ ಸರಿ ಆಯ್ತು. ಇವಳಿಗೆ ಬಂದಿರೋದು ಕೇಳು ಇವಳಿಗೆ.
ನಿನಗೆ ಬಂದಿರೋದು ಕೇಳು ಕಣ್ಣೆ, ನಿನಗೆ ಬಂದಿರೋದು ನೋಡ್ಕಣೆ. ರಾಜರಷ್ಟು ಹಿಡ್ಕೊಂಡು ಆಮೇಲೆ ಮಾತಾಡ್ತೀನಿ. ಅಲ್ಲ ಕಣೆ, ನನ್ನ ಗಂಡನ ಕೈಲಿ ಹೊಡಿಸ್ತಲ್ನೆ ನೀನು? ಎಷ್ಟು ಚಳಿ ಹೇಳ್ಕೊಟ್ಟಿದ್ದೆ ನನ್ನ ಗಂಡನಿಗೆ ಹೊಡಿ ಅಂದ್ಬಿಟ್ಟು ಹೇಳ್ಕೊಟ್ಟಿದ್ದ. ಅದಕ್ಕೆ ತಾನೇ ನೀನು ಮಾಡ್ಬಾರ್ದು ಕಲಿಯೋದು, ನೀನು ಆಡ್ಬಾರ್ದು ಆಟ ಆಡೋದಕ್ಕೆ ಹಿಂಗೆ ನೀವು ಎಡಂತರದಲ್ಲಿ ಗಂಡ ತಿನ್ಕೊಂಡು ಕೂತಿರೋದು ನೀನು.
ಸೊರೆ ಗಿಲ್ಸ್ಬಿಡ್ತೀನಿ ಮುರ್ವದಿ ನಿನಗೆ ಗುರ್ಸಟಿ. ಓ, ನಾನು ಹಣೆ ಬರೀತು ನಮ್ಗೆ ಹೆಂಗೋ ಆಯ್ತು ಕಣೆ. ನೀನು ಯಾವಳನ್ನ ಹೇಳಕ್ಕವೆಲ್ಲನವೇ? ನೀನು ಯಾವಳು ಮಾತಾಡಕ್ಕೆ? ಅಲ್ಲ, ಸಟೆಗೂ ಸುಟಿಗೂ ಒಳ್ಳೆ ನನ್ನ ಮೇಲೆ ಜಗಳಕ್ಕೆ ಬಂದಿನ ನೀನು. ನಿಂದು ಮುಂದೆ ನಿಮ್ಮ ಋಣಗಳು ತಿಂದಿದವ ನಾವು ತಿಂದಿದವನೇ ನಿಮ್ಮ ಋಣವ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಾಸಿ ನ್ಯಾಯ ಬುದ್ಧಿ ಕಲ್ತ್ಕೊಂಡು ಹೋಗು.
ನೋಡ್ಕಣೆ ನೋಡ್ಕಣೆ, ಇವತ್ತು ಯಾಕೆ ಮಾತು? ರಾಜರಷ್ಟು ಹಿಡಿದ್ಬಿಟ್ಟು ಆಮೇಲೆ ಮಾತಾಡೋದು ನಿನಗೆ. ನಿನ್ಗೆ ಹೊಡಿತೀನಿ, ಅವ್ನಿಗೆ ಹೊಡಿತೀನಿ, ಯಾಕಂದ್ರೆ ಕಿತ್ತೋಗಂಗೆ. ನನಗೂ ಗೊತ್ತು ಕಣೆ, ನಾನೇನು ದಡ್ಡಿ ಅಲ್ಲ, ನೀವು ಏನು ಗೊತ್ತಾಗಕ್ಕಿಲ್ಲ ಅನ್ಕೊಬಿಟ್ಟಿದ್ದೀಯಾ? ಆ ನೋಡ್ಕೊ ನಿನ್ನ ಪರಿಸ್ಥಿತಿ ಹೆಂಗಾಯ್ತದೆ ಅಂತ. ಸಿಕ್ ಬೀಳು ನೀನು, ಆಮೇಲೆ ಮಾಡೋದು ನಿನ್ಗೆ ಇವತ್ತೇನು ಕೆಲಸ, ಆಮೇಲೆ ತೋರಿಸ್ತೀನಿ ನಾನು ಏನು ಅಂತ.
ಅಯ್ಯೋ ಓಣೆ, ನಾನು ತಪ್ಪು ಮಾಡಿದ್ರೆ ಸಿಗಾಕತ್ತೀನಿ, ಇಲ್ಲ ಅಂದ್ರೆ ಯಾಕೆ ಸಿಗಾಕಳನೆ? ಯಾಕೆ ನಾನು ಸುದ್ದಿಗೆ ಬಾ, ನಿನಗೆ ಆಮೇಲೆ ಮಾಡ್ತೀನಿ. ಈಗ ಏನು ಕಂಡಿದ್ದೀನಿ ನೀನು? ಓ, ಬಂದ್ಬಿಟ್ಲು ಕಾಲ್ ಕೆರ್ಕೊಂಡು ಜಗಳಕ್ಕೆ. ಏನು ಮಾಡಕ್ಕೆ ಏಮಿಲ್ವೇನೋ ಅದಕ್ಕೆ.
ಓಣೆನೆ ಓಣೆ ಮಾಡಕ್ಕೆ ಕೆಲಸ ಇಲ್ವಲ್ಲ, ಅದಕ್ಕೆ ಬಂದಿದೆ ಕತ್ ನಿನ್ ಕುಟೆ. ಇವತ್ತು ಯಾಕೆ ಓಣೆ ಸಿಕ್ಕಾಕತ್ತಿಲ್ಲ, ಆಗ್ತಾನೆ ಮಾತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.